ನೀವುಗಳು ಹಮ್ಮಿಕೊಂಡಿರುವ ಗುರುವಂದನಾ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಿರುವುದು ಸಂತೋಷ. ಈ ಸಮಯದಲ್ಲಿ ಎರಡು ಕಿವಿ ಮಾತುಗಳನ್ನು ಹೇಳಲು ಇಚ್ಛಿಸುತ್ತೇನೆ. ನನ್ನ 32 ವರ್ಷಗಳ ಶಿಕ್ಷಕ ವೃತ್ತಿಯು ನನಗೆ ಸಂತೃಪ್ತಿಯನ್ನು ಮತ್ತು ಅಪಾರ ಶಿಷ್ಯವೃಂದವನ್ನು ಕೊಟ್ಟಿರುತ್ತದೆ. ಅರಿವೇ ಗುರು, ಇದಕ್ಕಿಂತ ಮಿಗಿಲಾದುದಿಲ್ಲ. ಅನುಭವದಿಂದ ದೊರೆಯುವುದೇ ಶಿಕ್ಷಣ. ನಮ್ಮ ರೀತಿ ನೀತಿ ನಡೆ ನುಡಿ ಯಾವಾಗಲೂ ಶುದ್ಧವಾಗಿರಬೇಕು. ಉಪಾಧ್ಯಾಯ ಎಂದರೆ ಎಲ್ಲ ಲಕ್ಷಣಗಳೂ ಇರುವ ಒಬ್ಬ ಶಿಕ್ಷಕ, ಸಮಾಜ ರಕ್ಷಕ. ಶಿಕ್ಷಕ ಎಂದರೆ ಸುಗುಣಗಳ ಮೂರ್ತಿಯಾಗಿದ್ದು ಎಲ್ಲರಿಗೂ ಮಾದರಿಯಾಗಿರಬೇಕು. ಯಾವುದೇ ಕೆಲಸವನ್ನು ಶ್ರದ್ಧೆ ಮತ್ತು ಶ್ರಮವಹಿಸಿ ಮಾಡಿದಲ್ಲಿ ಯಶಸ್ಸು ಶತಸಿದ್ಧ ಎಂದು ನಾನು ಕಂಡಿದ್ದೇನೆ. ಶಿಕ್ಷಕರಿಗೆ ಮಕ್ಕಳ ಯಶಸ್ಸೇ ಮುಖ್ಯವಾಗಿರುತ್ತೆ. ಅದೇ ಶಿಕ್ಷಕರ ಗುರಿಯಾಗಿ ಇರಬೇಕು. ಎಲ್ಲರ ಬಾಳಿನಲ್ಲೂ ಗುರಿ ಮುಟ್ಟಲು ಶ್ರದ್ಧೆ ಶ್ರಮವೇ ಮುಖ್ಯವಾಗಿರುತ್ತದೆ. ನೀವುಗಳು ಅಭಿಮಾನವಿಟ್ಟು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ನನಗೆ ಭಾಗವಹಿಸಲು ಸಾಧ್ಯವಾಗದ್ದಕ್ಕೆ ಕ್ಷಮಿಸಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ನನ್ನ ನಮನಗಳು.
ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ದಿನಾಂಕ 24-11-2024ರಂದು ಚನ್ನಗಿರಿ ತಾಲೂಕಿನ ದೇವರಹಳ್ಳಿ ಶ್ರೀ ಲಕ್ಷ್ಮೀ ರಂಗನಾಥ ಪ್ರೌಢಶಾಲೆಯಲ್ಲಿ ನಮ್ಮ ಹಳೆಯ ವಿದ್ಯಾರ್ಥಿಗಳು ಗುರುವಂದನ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ತುಂಬ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ಕಾರಣ ಇಷ್ಟೇ, ಒಬ್ಬ ರೈತ ಬಿತ್ತಿ ಹುತ್ತು ಬಿತ್ತಿ ತಾನು ಬೆಳೆದಿರ್ತಕ್ಕಂಥ ಬೆಳೆಯನ್ನು ನೋಡಿ ಎಷ್ಟು ಸಂತೋಷ ಪಡ್ತಾನೋ ಅಂತಹ ಒಂದು ಸಂದರ್ಭವನ್ನು ನೀವು ಕಲ್ಪಿಸಿಕೊಟ್ಟಿದ್ದೀರಿ. ಕಾರಣ ಇಷ್ಟೇ, ನಿಮ್ಮನ್ನೆಲ್ಲ ತಿದ್ದಿ ತೀಡಿ ಸತ್ಪ್ರಜೆಗಳನ್ನಾಗಿ ಮಾಡುವಂತಹ ಕಾರ್ಯದಲ್ಲಿ ಎಷ್ಟು ಯಶಸ್ವಿ ನಾನು ಆಗಿದ್ದೀನಿ ಎಂಬುದನ್ನು ನನ್ನನ್ನು ನಾನು ಪರೀಕ್ಷೆ ಮಾಡಿಕೊಳ್ಳೋದಕ್ಕೆ ಇದೊಂದು ಅವಕಾಶವನ್ನು ನೀವು ಒದಗಿಸಿದ್ದೀರಿ. ಇದಲ್ಲದೆ ನೀವುಗಳೆಲ್ಲರೂ ಕೂಡ ತುಂಬ ಉತ್ಸಾಹದಿಂದ ಗುರುಗಳನ್ನು ನೆನೆಯುವಂತಹ ಒಂದು ಕಾರ್ಯಕ್ರಮ ಮಾದರಿ ಮತ್ತು ಅನುಕರಣೀಯ. ಅಂತಹ ಒಂದು ಕಾರ್ಯವನ್ನು ಮಾಡಿ ನಿಮ್ಮ ಸ್ನೇಹಕೂಟವನ್ನು, ಬಾಂಧವ್ಯವನ್ನು ಹೆಚ್ಚು ಮಾಡುವಂತಹ ಕಾರ್ಯದ ಜೊತೆಗೆ ನಮ್ಮ ಸಹಪಾಠಿಗಳ ಜೊತೆಗೂ ಕೂಡ ಕೆಲವು ಕ್ಷಣಗಳನ್ನು ಕಳೆಯುವಂತಹ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಇದೆಲ್ಲವೂ ಕೂಡ ನಮಗೆ ತುಂಬ ಸಂತೋಷವನ್ನು ಕೊಡ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ನಾನು ಭೇಟಿಯಾಗೋದಕ್ಕೆ ತುಂಬ ಉತ್ಸುಕನಾಗಿದ್ದೇನೆ ಮತ್ತು ನಮ್ಮ ಸ್ನೇಹಿತರನ್ನೂ ಕೂಡ ಭೇಟಿ ಆಗೋದಕ್ಕೆ ನಾನು ಕಾತರನಾಗಿದ್ದೀನಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂಥೇಳಿ ಶ್ರೀ ಲಕ್ಷ್ಮೀ ರಂಗನಾಥನಲ್ಲಿ ಬೇಡ್ಕೊಳ್ತಾ, ಪರಮಪೂಜ್ಯ ಶ್ರೀ ಶ್ರೀ ದ್ವಯಗಳಲ್ಲಿಯೂ ಕೂಡ ನಾನು ಪ್ರಾರ್ಥಿಸ್ಕೊಳ್ತಾ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ಆಶಿಸ್ತೇನೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ.
ಮಾಡ್ತಾ ಇದೀವಿ ಸರ್ ಫಂಕ್ಷನ್, ಹಂಗಾಗಿ
ಬಸವರಾಜಪ್ಪ ಮಾಸ್ಟರ್ ನಮಗೆ ಭಾರತ ಮ್ಯಾಪ್ ಅನ್ನು ಹೇಳ್ಕೊಟ್ಟಿದ್ರು.
ಹೇಳ್ಕೊಟ್ಟದ್ ನೀವು.
ಇವತ್ತಿಗೂ ಸಹ ನಾವು ಮಕ್ಕಳಿಗೆ ಹೇಳ್ಕೊಡ್ತಿದೀವಿ ಈ ರೀತಿ.
ಮಾಸ್ಟರ್ ಸರ್ ಅವರು ರಂಗನಾಥ್ ಅಂತ ಅವರು ರೈಲ್ವೆ ಡಿಪಾರ್ಟ್ಮೆಂಟ್ ಶ್ರೀನಿವಾಸ್ ಅಂತ.
ಗೊತ್ತು ಸರ್.
ನಿಮ್ಮ ಮಗ ನಮ್ ಜೂನಿಯರ್ ಇರ್ಬೇಕು ಒಂದು ವರ್ಷ. ನಿಮ್ಮ ಮಗ ನಾವು ಬರ್ಬೇಕಾರೆ.
ಸರಿ ಸರ್.
ಅದು ಖಂಡಿತವಾಗಿ ಸರ್ ನೀವು ಬರಲೇಬೇಕು. ಮತ್ತೆ ಏನೇ ಎನಿ ಟೈಮ್ ಮಿಸ್ ಮಾಡಂಗಿಲ್ಲ. ಅದು ಎಲ್ಲ ಹುಡುಗರು ಎಲ್ಲ ಬ್ಯಾಚ್ನರ್.
ಇಲ್ಲಪ್ಪ, ನನಗೆ ಒಂದು ಮಾತು ಹೇಳ್ತೀನಿ, ನೀವೇನು ಈ ಸಂಘಟನೆ ಮಾಡಿಕೊಂಡು ಇದು ಮಾಡ್ತೀರೋ ಅದು ನನಗೆ ಹೆಚ್ಚು ಖುಷಿ ಕೊಟ್ಟಿದೆ.
ಹ್ಮ್ ಹ್ಮ್
ಏನೋ ನಿಮ್ದು ಇನ್ನೊಬ್ಬರಿಗೆ ದಾರಿ ದೀಪ, ನಂದು ಬಿಟ್ಬಿಡಿ.
ಅದೇ ಸರ್, ಅದು ಆಗ್ಬೇಕು ಸರ್, ಅದು ದಾರಿದೀಪ ಆಗ್ಲಿ ಸರ್.
ಬಟ್ ಏನೂ ಇಲ್ಲ ಸರ್, ಅವತ್ತು ಏನೇ ಒಂದು ಇದಿದ್ರು ನೀವು ಅವತ್ತು ಅಟೆಂಡ್ ಆಗ್ಲೇಬೇಕು ಸರ್.
ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ ಇದ್ರೆ ಈ ಗುರುಗಳು ನೀವು ಹೇಳ್ತೀರ ಅದಂತೆ ಆಗುತ್ತೆ, ಮುಂದರಿಗೆ ಆಗ್ಲಿ ಅನ್ನೋದೇ ನಮಗೆ ನಮ್ದು ಅದೇ ಅಭಿಪ್ರಾಯ ಸರ್.
ಬರ್ಲಿಕ್ಕೆ ಏನಾರ ಅನವಶ್ಯ ಇದ್ರೆ ನಾವು ಗಾಡಿ ಬೇಕಿದ್ರು ಕಳ್ಸ್ಕೊಡ್ತೀವಿ ಸರ್.
ನೀವು
ಅಯ್ಯೋ ಅಯ್ಯೋ, ಅಂಥದ್ದು ಬೇಡ.
ಅಲ್ಲ ಸರ್, ಯಾಕೆಂದ್ರೆ ಮತ್ತೆ ನಿಮ್ಮ ಏಜಿಗೆ ಅವಶ್ಯಕತೆ
ಹ್ಞೂ ಸರ್, ಈಗ ಅದ್ರ ಅವಶ್ಯಕತೆ ಇದ್ರೆ
ಮತ್ತೆ ಇದಂತೆ ನೀವೇ ಮತ್ತೆ ಆಮೇಲೆ
ಇದ್ರೆ ನಾವು ಅಲರ್ಟ್ ಮಾಡ್ತೀವಿ, ಅದನ್ನು ಹೇಳ್ಬಿಡಿ ಮುಂಚೆನೆ. ಯಾಕೆ ಅಂದ್ರೆ ನಿಮ್ದು ಏಜ್ ಆಗಿರೋದ್ರಿಂದ ನಾವು ಇದನ್ನ ಹೇಳ್ತಿರೋದು ಸರ್, ಸೇಫ್ಟಿ ಪರ್ಪಸ್ಗೆ.
ದೂರ ಆಗುತ್ತೆ, ಮತ್ತೆ ನಾವು ಅದಕ್ಕೆ ಸರ್ ಮತ್ತೆ ಬರೋಕೆ.
ಇಲ್ಲ ನಾನು ಅಡ್ಜಸ್ಟ್ ಮಾಡ್ಕೊಂಡ್ ಬರ್ತೀನಿ ಅಂದ್ರೆ
ಈಗೆಲ್ಲ ನಾನು ಲೀಡರ್ ಮಾಡಿದ್ರಿ.
ಹೌದು.
ಹಾ, ಹೌದಲ್ವಾ?
ಆಮೇಲೆ ಟೂರ್ ಹೋಗೋದಾದ್ರೆ
ಹಾ,
ಹ್ಮ್ ಟೂರ್
ಬಸಪ್ಪ ಹೋಗ್ತಾರೆ ಅಂದ್ರೆ ಹುಡುಗರು
ಹುಡುಗರು.
ಬರೋಣ ಅಷ್ಟೇ.
ಹೌದು ಹೌದು ಹೌದು,
ಹೌದೌದೌದು.
ಬನವಾಸಿ ಅಂಬರೀಶ್ವರ ಬಸ್ ಬಿಟ್
ಹುಡುಗರು ವಾಂತಿ ಮಾಡ್ಕೊಂಡು ಕುತ್ಕೊಂಡಂಗೆ ಆದಾಗ ಟವಲ್ನೇ ವರ್ಷ ವರ್ಷ ಕುಂದಿಸಿದ್ದೀನಿ.
ಹಾ,
ಸರ್,
ಏಯ್ ನೀವು ಮಾಡಿದ್ರಿ ಸರ್ ಅವಾಗ.
ಲಾರಿ ಕರ್ಕೊಂಡು ಕತ್ಲಗಿರಿ
ನನ್ನ ಮೈ ಮೇಲಲ್ಲ ಅವರು, ನನ್ನ ಮೈ ಮೇಲಲ್ಲ, ಯಾವ ಜಾತಿ
ಸರ್ ಅಂಬರೀಶ್ವರ ಬಸ್ ಮಾಡ್ಕೊಂಡು ಹೋಗಿದ್ದೆ.
ಹಾ,
ಏಕೆ ಪಾಕೆ ಯಾರು ನೋಡಲ್ಲ ನಾನು,
ಸರ್. ಇಲ್ಲ ಇಲ್ಲ ಇಲ್ಲ, ನೀವಿರ
ಇಲ್ಲ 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 ಇಲ್ಲ.
ಎಲ್ಲರೂ ವರ್ಷ ಕುಂತಿದ್ದೀನಿ.
ಹೌದು ಸರ್.
ದೇವರೊಡ್ಲಿ ನನ್ನೂರು ಒಂದು ತಿಂಗಳು ಕೆಲಸ
ಅಲ್ಲ, ನೀವು ದೇವರಳ್ಳಿ ತೃಪ್ತಿಯಿಂದ ಡ್ಯೂಟಿ ಮಾಡಿದಿರ ಅದನ್ನ.
ಮಾಡಿದ್ದೀನಿ.
ಸರ್.
ಆ ಡ್ಯೂಟಿ ಮಾಡೋಕೆ ಇವತ್ತು ನಾವಿಲ್ಲಿ ರೇಂಜಲ್ಲಿ ಇರೋದು.
ಇವತ್ತು ಎಲ್ಲಾ ನಿಮ್ ಕೈ ಕೆಳಗಿರೋ ಎಲ್ಲಾ ಸ್ಟೂಡೆಂಟ್ಗಳು ಸಿಗ್ತಾರ ಅವತ್ತು. ಬಹಳ ಅದ್ದೂರಿಯ ಫಂಕ್ಷನ್ ಮಾಡ್ತಾ ಇದೀವಿ.
ಎಲ್ಲ ಗೊತ್ತಿಗಲ್ಲ ಕೆಲವರು.
ಎಲ್ಲ ಪರಿಚಯ ಮಾಡ್ಕೊಂತಾರೆ, ಮಾತಾಡಿಸ್ತಾರೆ.
ಗೊತ್ತಿಗಲ್ಲ, ಅವಾಗ ಎಲ್ಲರೂ ಮಾತಾಡಿಸ್ತಾರೆ ದಿನಕ್ಕೂ. ನೀವು ನೋಡ್ತೀರಿ ಗೊತ್ತಾಗುತ್ತವ ಏನ್ ಬದಲಾವಣೆ ಇದಾರೆ ಸ್ಟೂಡೆಂಟ್ಗಳು ಅಂತ.
ಅಲ್ಲ, ಸರಿ ಗೊತ್ತಾಗ್ಲದ್ರು ಸ್ಟೂಡೆಂಟ್ ಅಂತ ನೆನ್ಪಿಟ್ಕೊಂಡೇ ಇರ್ತಾರೆ.
ಸ್ಟೂಡೆಂಟ್ ಅಂತ ನೆನಪಾಗುತ್ತೆ.
ರವಿ ಪೊಲೀಸು.
ಹಾ ಹಾ ಹಾ, ರವಣ.
ಓ.